ಪ್ರಜಾಧ್ವನಿ, ಇದು ಪ್ರಜೆಗಳ ನಂಬಿಕೆಯ ಧ್ವನಿ. ಜಾತ್ರೆಗಾಗಿ ರೊಟ್ಟಿ ಸಂಗ್ರಹಿಸಿದ ಸ್ವಾಮೀಜಿ. ಗದಗ ಜಿಲ್ಲೆ ಲಕ್ಷ್ಮೇಶ್ವರ ಸಮೀಪದ ಹೂವಿನಶಿಗ್ಲಿ ವಿರಕ್ತ ಮಠದ 46ನೇ ಜಾತ್ರಾ ಮಹೋತ್ಸವ ಜನವರಿ 13ರಿಂದ 15ರವರೆಗೆ ಜರುಗಲಿದೆ. ಬರುವ ಭಕ್ತರಿಗೆ ಜೋಳದ ಕಟಕ್ ರೊಟ್ಟಿ ಮತ್ತು ಕರಿಂಡಿ ಉಣಬಡಿಸುವುದು ಈ ಜಾತ್ರೆಯ ವಿಶೇಷ. ಈ ಹಿನ್ನೆಲೆಯಲ್ಲಿ ಶುಕ್ರವಾರ ಮಠದ ಚನ್ನವೀರ ಸ್ವಾಮೀಜಿ 10 ಚಕ್ಕಡಿಗಳೊಂದಿಗೆ ಗ್ರಾಮದ ತುಂಬ ಸುತ್ತಾಡಿ ಜಾತ್ರೆಗಾಗಿ ಭಕ್ತ ಜನರಿಂದ ಸಾವಿರಾರು ಜೋಳದ ರೊಟ್ಟಿಗಳನ್ನು ಸಂಗ್ರಹಿಸಿದರು. ಬಂಡಿಯಲ್ಲಿ ಆಸೀನರಾಗಿದ್ದ ಸ್ವಾಮೀಜಿ ಭಜನೆ, ಡೊಳ್ಳು ಮೇಳಗಳೊಂದಿಗೆ ರೊಟ್ಟಿ ಸಂಗ್ರಹಿಸಲು ಬೆಳಗ್ಗೆ ಮೆರವಣಿಗೆ ಮೂಲಕ ಭಕ್ತರ ಮನೆ ಮನೆಗೆ ತೆರಳಿದರು. ಮೆರವಣಿಗೆಯು ಮನೆ ಮುಂದೆ ಬರುತ್ತಿದ್ದಂತೆ ಗ್ರಾಮಸ್ಥರು ತಾವು ಸಿದ್ಧಪಡಿಸಿದ್ದ ರೊಟ್ಟಿಗಳನ್ನು ಚಕ್ಕಡಿಯಲ್ಲಿ ಹಾಕಿದರು. ಪ್ರತಿ ವರ್ಷ ಭಕ್ತರೇ ನೇರವಾಗಿ ಮಠಕ್ಕೆ ಬಂದು ರೊಟ್ಟಿಗಳನ್ನು ಕೊಟ್ಟು ಹೋಗುತ್ತಿದ್ದರು. ಆದರೆ ಇದೇ ಮೊದಲ ಬಾರಿಗೆ ಸ್ವಾಮೀಜಿ ರೊಟ್ಟಿ ಕೇಳಲು ಭಕ್ತರ ಮನೆಗೆ ತೆರಳಿದ್ದು ವಿಶೇಷ. ಎಲ್ಲ ಜಾತಿಯ ಜನರು ರೊಟ್ಟಿ ಕೊಟ್ಟರು. ಮುಸ್ಲಿಂ ಮಹಿಳೆಯರಾದ ಬಿಬಿಜಾನ್ ಸುಂಕದ, ಮೌಲಾಸಾಬ್ ನದಾಫ, ಸೈನಾಬಿ ದ್ಯಾವನೂರು ಕುಟುಂಬಸ್ಥರು ಜಾತ್ರೆಗಾಗಿ ರೊಟ್ಟಿಗಳನ್ನು ಕೊಟ್ಟರು. ಗ್ರಾಮದಲ್ಲಿ ಹಬ್ಬದ ವಾತಾವರಣ ಏರ್ಪಟ್ಟಿತ್ತು. ವರದಿ ನಾಗರಾಜ್ ಹಣಗಿ, Prajadwanilxr.
ಭಾಳ ಅದ್ದೂರಿಯಾಗಿ ಮಾಡ್ತಾ ಇರ್ತೀವಿ. ಈ ವರ್ಷ ರೊಟ್ಟಿ ಪ್ರಸಾದ ಮಾಡಿ ಒಟ್ಟರು ಬುಟ್ಟಿ ರೊಟ್ಟಿ ಮಾಡ್ಕೊಂಡು ಬುಟ್ಟಿ ತುಂಬ್ಕೊಂಡು ಹೊತ್ಕೊಂಡು ನಮ್ಮ ಅಜ್ಜಾರ ಮಠಕ್ಕೆ ಮುಟ್ಟಿಸ್ಬೇಕಂತೇಳಿ ನಾವು ಒಟ್ಟರು ಮಾತಾಡ್ಕೊಂಡು ತೊಗೊಂಬಂದೇವ್ರಿ. ಮತ್ತು ನಮ್ಗೆ ಏನು ಅಭಿಪ್ರಾಯ ಇರ್ತೈತಿ, ಉಂಡೆನು ಕರ್ಚಿಕಾಯನ್ನು ಎಲ್ಲ ಮಾಡ್ಕೊಂಡು ಮಠಕ್ಕೆ ನಮ್ಮ ಭಕ್ತಿ ಏನದ ಒಟ್ಟರು ನಾವು
ಮಾಡೇವ್ರಿ ನಾವು.
ಭಾಳ ನಮಗೆ ಮಠದ ಭಕ್ತಿ ಭಾಳ ರೀ.
ಕರಿಂಡಿ ರೊಟ್ಟಿ.
ಕರಿಂಡಿ ಕಾಯಿ ಕೊಟ್ಟಿರ್ತಾರ್ರಿ.
ಕಡುಬು ರೀ, ಮಾತಿ ಎಲ್ಲ ಮಾಡಿ.